ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು Akshata. ಹೈಕೋರ್ಟ್ ಮೂಲಕ ಮಹತ್ವದ ಅಪಡೇಟ್ ನೀಡಿದ ಬೆಸ್ಕಾಂ ಆರರಿಂದ ಎಂಟು ತಿಂಗಳೊಳಗೆ ಎಲ್ಲಾ ರೀತಿಯ ಪಾವತಿಗಳಿಗೆ ಏಕೀಕೃತ ಪಾವತಿ ಇಂಟರ್ಫೇಸ್ ಅನ್ನ ಪರಿಚಯಿಸುವುದಾಗಿ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ಲಿಮಿಟೆಡ್ ಕರ್ನಾಟಕ ಹೈಕೋರ್ಟ್ಗೆ ತಿಳಿಸಿದೆ. ಎಲ್ಲಾ ವಹಿವಾಟುಗಳಿಗೆ ಯುಪಿಐ ಪಾವತಿ ಆಯ್ಕೆಗಳು ಏಕೆ ಲಭ್ಯ ಇಲ್ಲ ಎಂಬುದನ್ನ ವಿವರಿಸಲು ನ್ಯಾಯಾಲಯವು ಈ ಹಿಂದೆ ಬೆಸ್ಕಾಂಗೆ ಪ್ರಶ್ನೆ ಮಾಡಿತ್ತು. ಇದಕ್ಕೆ ಪ್ರತಿಕ್ರಿಯಿಸಿದ ಬೆಸ್ಕಾಂನ ವ್ಯವಸ್ಥಾಪಕ ನಿರ್ದೇಶಕ ಮಹಾಂತೇಶ್ ಬಿಳಗಿ ಅವರು ಆರ್ಎಪಿಡಿಆರ್ಪಿ ಯೋಜನೆಯನ್ನ ಸಾಫ್ಟ್ವೇರ್ ಮತ್ತು ಹಾರ್ಡ್ವೇರ್ ಅಭಿವೃದ್ಧಿಯ ಮೂಲಕ integrated power development scheme upgrade ಮಾಡಲಾಗಿದೆ ಅಂತ ಅಫಿಡವಿಟ್ ಸಲ್ಲಿಸಿದ್ರು. ಈ ಯೋಜನೆಯ ಮೊದಲ ಹಂತವು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪೂರ್ಣಗೊಂಡಿತು ಮತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂತ್ಯದ ವೇಳೆಗೆ ಸ್ಥಿರವಾಗಿದೆ. ಇದರ ಪರಿಣಾಮವಾಗಿ ಆರ್ಎಪಿಡಿಆರ್ಪಿ ಅಥವಾ ಐಪಿಡಿಎಸ್ ಯೋಜನೆಗಳಿಗೆ ಆನ್ಲೈನ್ ಪಾವತಿ ಸೌಲಭ್ಯಗಳನ್ನು ಪ್ರಸ್ತುತ ವಿಸ್ತರಿಸಲಾಗಲಿಲ್ಲ. ಐಪಿಡಿಎಸ್ ಯೋಜನೆಯ ಮುಂಬರುವ ಹಂತಗಳಲ್ಲಿ ಎಲ್ಲಾ ಹೊಸ ವೈಶಿಷ್ಟ್ಯಗಳು ಮತ್ತು ವರ್ಧನೆಗಳನ್ನ ಅಳವಡಿಸಲಾಗ್ತಾ ಇದೆ ಮತ್ತು ಆರರಿಂದ ಎಂಟು ತಿಂಗಳೊಳಗೆ ಈ ವರ್ಧನೆಗಳ ಭಾಗವಾಗಿ ಫಾಸ್ಟ್ ಟ್ರ್ಯಾಕ್ ಅಲ್ಲದ ಸೇವೆಗಳಿಗೆ ಆನ್ಲೈನ್ ಪಾವತಿಯ ಸೌಲಭ್ಯವನ್ನ ಒದಗಿಸಲಾಗುವುದು ಅಂತ ಅಫಿಡವಿಟ್ ವಿವರಿಸಿದೆ. ವಿಚಾರಣೆಯ ಸಮಯದಲ್ಲಿ ನ್ಯಾಯಮೂರ್ತಿ ಎನ್ ಎಸ್ ಎನ್ ಜೆ ಕೊರ್ರಾ ಅವರು, ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ತಕ್ಷಣ ಯುಪಿಐ ಮಾಡ್ತಿದ್ದಾರೆ, ನೀವು ಇದನ್ನ ಮಾಡಲು ತಿಂಗಳುಗಳ ಅಗತ್ಯವಿದೆಯೇ? ನೀವು ಹೇಳ್ತಾ ಇರೋದು ದೀರ್ಘಾವಧಿಯಾಗಿದೆ. ನೀವು ತಾತ್ಕಾಲಿಕವಾಗಿ ಏನನ್ನಾದರೂ ಮಾಡಲು ಯಾಕೆ ಸಾಧ್ಯವಿಲ್ಲ? ಯಾರಾದ್ರೂ ನಿಮ್ಗೆ ಹಣವನ್ನು ನೀಡಲು ಬಯಸ್ತಾರೆ ಅಂದ ಮೇಲೆ ಈ ಡೆವಲಪ್ಮೆಂಟ್ ಆಗಬೇಕಲ್ವಾ? ನೀವು ಡಿಜಿಟಲ್ ಕಡೆಗೆ ಹೋಗಬೇಕು ಮತ್ತು ಕರೆನ್ಸಿ ನೋಟ್ಗಳನ್ನ ಸಂಗ್ರಹಿಸಲು ನೀವು ಹಿಂದಿರುಗಬೇಕಂತ ಹೇಳಿ ಸರ್ಕಾರವು ಮೇಲಿಂದ ಮೇಲೆ ಕಿರುಚ್ತಾ ಇದೆ. ಪ್ರತಿ ದಿನಸಿ ವ್ಯಾಪಾರಿಯು ಈಗ ಸ್ಕ್ಯಾನರ್ ಅನ್ನ ಹೊಂದಿದ್ದಾನೆ. ಪಾವತಿ ಮಾಡಲು ಅರ್ಜಿದಾರರಿಗೆ ನೀವು ಕ್ಯೂ ಆರ್ ಕೋಡ್ ನೀಡಲು ಸಾಧ್ಯವಾಗಿಲ್ಲ. ನ್ಯಾಯಾಲಯವು ತಂತ್ರಜ್ಞಾನವನ್ನ ಅಳವಡಿಸಿಕೊಳ್ಳುವಲ್ಲಿ ನಿಧಾನ ಯಾಕೆ ಆಗ್ತಾ ಇದೆ? ಬೆಸ್ಕಾಂನ IT ವಿಭಾಗದ ಪ್ರಧಾನ ವ್ಯವಸ್ಥಾಪಕರು ಕೌಂಟರ್ಗಳಲ್ಲಿ ಸ್ಕ್ಯಾನರ್ಗಳನ್ನ ಒದಗಿಸಲು ಟೆಂಡರ್ ಪ್ರಕ್ರಿಯೆಯ ಅಗತ್ಯ ಇರುತ್ತೆ, ಅದಕ್ಕೆ ಸಮಯ ತೆಗೆದುಕೊಳ್ಳುತ್ತೆ ಅಂತ ತಿಳಿಸಿದ್ರು. ಅರ್ಜಿದಾರರ ಪರ ವಕೀಲರು ಬೆಸ್ಕಾಂ ಆಕ್ಷೇಪಣೆಗಳಿಗೆ ಉತ್ತರವನ್ನ ಸಲ್ಲಿಸಲು ಸಮಯ ಕೋರಿದ್ರು. ಇನ್ನಷ್ಟು ವಿದ್ಯುತ್ ಸಂಬಂಧಿತ ಮಾಹಿತಿಗಳಿಗಾಗಿ ನೋಡ್ತಾ ಇರಿ vidyuthvaani. ನಮಸ್ಕಾರ.